ನಮಸ್ಕಾರ ಎಲ್ರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇದು ಕೋಲಾಣಿ ಸೊಪ್ಪು ಅಂತ. ಈ ಕೋಲಾಣಿ ಸೊಪ್ಪಿಂದ ನಾನು ಪಲ್ಯ ಮಾಡಿದ್ದೀನಿ. ಈ ಸೊಪ್ಪಿಗೆ ನೀವೇನಂತ ಕರಿತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಕೋಲಾಣಿ ಸೊಪ್ಪು ಅಂದರೆ ನಮ್ಮ ಕಡೆ ಜನರಿಗೆ ಎಲ್ರಿಗೂ ಬೇಗ ಗೊತ್ತಾಗ್ಬಿಡುತ್ತೆ. ಬೇರೆಯವರು ನೋಡ್ತಿರ್ತೀರಲ್ಲ ಯೂಟ್ಯೂಬ್ ಚಾನಲ್ಲು, ಈ ಉತ್ತರ ಕರ್ನಾಟಕ ಮಧ್ಯ ಕರ್ನಾಟಕ ಬಿಟ್ಟು ಅವರು ಇದಕ್ಕೇನಂತ ಕರಿತೀರಿ ಅಂತ ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ಕೋಲಾಣಿ ಸೊಪ್ಪು ಬೆಳೆ ಮಧ್ಯೆ ಅಂದರೆ ಹೊಲದಲ್ಲಿ ಈಗ ಶೇಂಗಾ, ಕಡಲೆ, ಮೆಕ್ಕೆಜೋಳ, ಊಟ ಮಾಡೋ ಜೋಳ, ನವಣೆ, ರಾಗಿ ಹಿಂಗೆ ಹಾಕಿರ್ತೀವಲ್ಲ, ಅದ್ರ ಮಧ್ಯೆ ಇದು ಬೆಳೆದಿರುತ್ತೆ ಹುಲ್ಲಿನ ರೀತಿ. ಇದನ್ನು ಏನು ಮಾಡ್ತಾರೆ ರೈತರು, ಕಿತ್ತು ದನಕ್ಕೆ ಹಾಕ್ತಾರೆ, ಇಲ್ಲಾಂದರೆ ತಿಪ್ಪಿಗೆ ಬಿಸಾಕ್ತಾರೆ. ಕೆಲವೊಬ್ಬರು ಅದ್ರ ಬಗ್ಗೆ ತಿಳಿದಿರೋರು ಮನೆಗೆ ತಂದು ಊಟ ಮಾಡ್ತಾರೆ. ಇದನ್ನು ನಾನಾ ರೀತಿಯಲ್ಲಿ ಅಡುಗೆ ಮಾಡ್ಕೊಂಡು ತಿನ್ಬೋದು. ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸೊಪ್ಪು ಸೀಸನ್ ವೈಸ್ ಸೊಪ್ಪು ತಿನ್ನಬೇಕಂತೆ. ಅಂದರೆ ಒಂದೇ ರೀತಿಯ ಸೊಪ್ಪುಗಳು ತಿನ್ನಬಾರ್ದು, ಎಲ್ಲ ರೀತಿ ಸೊಪ್ಪುಗಳು. ಇದು ಈ ಸೀಸನಲ್ಲಿ ಮಾತ್ರ ಸಿಗುತ್ತೆ. ನೆಕ್ಸ್ಟ್ ಇದು ಏನಾಗುತ್ತಂದರೆ ಮರ ದಪ್ಪ ಗಿಡದ ರೀತಿ ಆಗಿ ಅದು ಗಟ್ಟಿಯ ಎಲೆ ರಫ್ ಆಗಿಬಿಡ್ತೈತೆ ಇನ್ನೊಂದು ತಿಂಗಳಿಗೆ. ಅದು ಎಲೆ ಎಲ್ಲ ಹೊಲ್ದಾಗೆ ಬೆಳೆದು ಹೂವು ಬಿಟ್ಟು, ಹಾಗಾಗಿ ಈ ಟೈಮ್ನಲ್ಲಿ ಅಂದರೆ ಈಗ ಸಣ್ಣದಾಗಿ ಎಳೆದಿದ್ದಾಗನೇ ಇದನ್ನು ಊಟ ಮಾಡಬೇಕು. ತಪ್ಪದೇ ಎಲ್ಲರೂ ಈ ಸೊಪ್ಪನ್ನ ಊಟ ಮಾಡಿ ಅಂತ ನಾನು ಹೇಳ್ತೀನಿ. ಕಾರಣ, ಇದು ನಮ್ಮ ದೇಹದಲ್ಲಿರುವ ಕಲ್ಮಶವನ್ನೆಲ್ಲ ಹೊರಗೆ ತೆಗೆಯುತ್ತೆ. ಸೀಸನ್ ವೈಸ್ ಎಲ್ಲ ತರಕಾರಿಗಳನ್ನ ತಿನ್ನಿ, ಸೊಪ್ಪುಗಳನ್ನ ತಿನ್ನಿ. ಇದು ಪೋಷಕಾಂಶಗಳ ಆಗರನೇ ಇದರಲ್ಲಿ ಇದೆ. ಬಹಳ ಖನಿಜಾಂಶ ಇದೆ ಈ ಸೊಪ್ಪಿನಲ್ಲಿ. ಇದನ್ನು ಎಳೆದನ್ನೇ ತಿನ್ನಬೇಕು, ಎಳೆದನ್ನೇ ಬಳಸಬೇಕು. ಯಾಕಂದರೆ ಎಳೆದಾದ್ರೆ ಮಾತ್ರ ಪಲ್ಯ ರುಚಿಯಾಗುತ್ತೆ. ನಾನು ಈ ರೀತಿ ಅದನ್ನು ತಂದು ಕೊಟ್ಟು ಒಂದಿನ ಆಗಿತ್ತು, ಅವರು ಫ್ರೆಶ್ ಕಡಿಮೆ ಇದೆ. ಯಾಕಂದರೆ ನಾನು ನೆಕ್ಸ್ಟ್ ಡೇ ಇದನ್ನು ಸೋಸ್ಕೊಂಡೆ. ಅವತ್ತು ಸ್ವಲ್ಪ ನಾನು ಊರಲ್ಲಿರಲಿಲ್ಲ, ಹಾಗಾಗಿ ಅದು ಸ್ವಲ್ಪ ಫ್ರೆಶ್ ಕಡಿಮೆ ಆಗಿದೆ. ಆದ್ರೂ ನಾನು ಅದನ್ನು ಬಿಸಾಕಲಿಲ್ಲ. ಫ್ರೆಶ್ ಕಡಿಮೆ ಆದರೆ ಏನಾಯ್ತು, ನಾವು ವರ್ಷಕ್ಕೊಂದು ಸಲ ತಿನ್ನಬೇಕು ಸೊಪ್ಪನ್ನ ಇದನ್ನ ಅಂತೇಳಿ ಅದನ್ನೆಲ್ಲ ಕ್ಲೀನ್ ಮಾಡಿ ಸ್ವಚ್ಛವಾಗಿ ಸೋಸ್ಕೊಂಡು ಹೆಚ್ಕೊಂಡು ತೊಳೆದಿಟ್ಕೊಂಡೆ. ಈ ಸೊಪ್ಪಿನ ಪಲ್ಯಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಅಷ್ಟೇ ಸಾಕು. ಬೇಕಂದರೆ ಇದನ್ನು ತೊಗರಿಬೇಳೆಯಲ್ಲೂ ಬೇಯಿಸಿ ಪಲ್ಯದ ರೀತಿ ಅಂದರೆ ಬೇಳೆ ಪಲ್ಯ ರೀತಿಯೂ ಮಾಡ್ಕೊತಾರೆ. ನಾನು ಯಾವಾಗಲೂ ಇದೇ ರೀತಿ ಮಾಡ್ತೀನಿ. ಒಂದು ಕಡಾಯಿ ಇಟ್ಟೆ, ಅದಕ್ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕಿದೆ. ಅದಾದ ನಂತರ ಸಾಸಿವೆ ಸಿಡಿದಾದ್ಮೇಲೆ ಜೀರಿಗೆ, ಸಾಸಿವೆ ಜೀರಿಗೆ ಎರಡೂ ಸಿಡಿದ ನಂತರ ಸ್ವಲ್ಪ ಕಡಲೆಬೇಳೆ, ಇದೆಲ್ಲ ಘಮ ಘಮ ಅಂತ ವಾಸನೆ ಬರ್ತಾ ಇರುವಾಗ ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ತುಂಡು ಮತ್ತು ಈರುಳ್ಳಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಬಾಡಿಸಿದೆ. ಈರುಳ್ಳಿನ ಭಾಳ ಹೊತ್ತು ಬೇಯಿಸೋದು ಬೇಡ, ಕಡಲೆಬೇಳೆ ಕಂಪಲ್ಸರಿಯಾಗಿ ಹಾಕಿ ರುಚಿ ಹೆಚ್ಚಾಗುತ್ತೆ ಈ ಸೊಪ್ಪಿನ ಪಲ್ಯಕ್ಕೆ. ಈರುಳ್ಳಿ ಸ್ವಲ್ಪ ಬೇಯಬೇಕಿದು, ಯಾಕಂದರೆ ಸೊಪ್ಪಿನಲ್ಲಿ ಈರುಳ್ಳಿ ಬಾಯಿಗೆ ಸಿಕ್ಕರೇ ರುಚಿ. ಚೆನ್ನಾಗಿ ಭಾಳ ಬೆಂದುಬಿಟ್ರೆ, ಈರುಳ್ಳಿ ಮೆತ್ತಗಾಗ್ಬಿಟ್ರೆ ಅದು ರುಚಿ ಬರಲ್ಲ. ಉಪ್ಪು, ಅರಿಶಿನ, ಸ್ವಲ್ಪ ಸಾಂಬಾರು ಪೌಡ್ರನ್ನು ಹಾಕಿ ಬೇಗನೆ ಆಫ್ ಮಾಡಿಬಿಟ್ಟೆ ನಾನು. ಈರುಳ್ಳಿ ಜಾಸ್ತಿ ಬೇಯಿಸೋಕೆ ಬಿಡಲಿಲ್ಲ. ನಂತರ ಈ ಸೊಪ್ಪು ಹಾಕಿ ಚೆನ್ನಾಗಿ ಕೈಯಾಡಿಸಿದೆ. ಇಷ್ಟಿರೋ ಸೊಪ್ಪು ಇದು ಎಷ್ಟು ಕಡಿಮೆ ಆಗುತ್ತೆ ನೋಡಿ. ಈಗ ಇದನ್ನು ಬೇಯಿಸಿದಾದಮೇಲೆ ಇದನ್ನು ತಾಳಿಸೋದು ಅಂತ ಕರಿತೀವಿ ನಾವು ನಮ್ಮ ಕಡೆ. ಅಂದರೆ ಸೊಪ್ಪು ಬೇಯಿಸೋದು ಅಥವಾ ನೀವೇನಂತೀರ, ನಾವಂದರೆ ತಾಳಿಸೋದು, ಸೊಪ್ಪು ತಾಳಿಸ್ತೀವಿ ಅಂತ, ಕಡಾಯಲ್ಲಿ ಹಾಕಿ ತಾಳಿಸೋದು ಅಂತ. ಈ ರೀತಿ ಮುಚ್ಚಿದೆ, ಸ್ವಲ್ಪ ಉರಿ ಕಡಿಮೆ ಮಾಡಿ ಒಂದು 5 ನಿಮಿಷದಲ್ಲಿ ಇದು ರೆಡಿಯಾಗಿಬಿಡುತ್ತೆ ನೋಡಿ ಹೆಂಗಾಯಿತು ಅಂತ. ಇದು ಎಷ್ಟು ಚೆಂದ ಕಾಣಿಸ್ತಾ ಇದೆ, ಗ್ರೀನ್ ಗ್ರೀನು, ಭಾಳ ರುಚಿಯಾಗಿತ್ತು ಕೂಡ ಇದು. ಈ ರೀತಿ ಆಯಿತು, ಪಟಾಪಟ್ ಅಂತ ಮಾಡ್ಕೊಂಡು ಬಿಡ್ಬೋದು ಇದನ್ನು. ಈರುಳ್ಳಿ ಸ್ವಲ್ಪ ಜಾಸ್ತಿ ಇದ್ದರೆ ರುಚಿ ಜಾಸ್ತಿ, ಅದಕ್ಕೆ ಈರುಳ್ಳಿ ಜಾಸ್ತಿ ಹಾಕಿದ್ದೆ ನಾನು. ಅಷ್ಟಿರೋ ಸೊಪ್ಪು ಎಷ್ಟಾಯ್ತು ನೋಡಿ ಪಲ್ಯ ಇದು. ಇದನ್ನು ಮತ್ತೆ ರೊಟ್ಟಿ ಜೊತೆಗೆ, ಬಿಸಿ ಬಿಸಿ ರೊಟ್ಟಿ, ಜೋಳದ ರೊಟ್ಟಿ ಜೊತೆಗೆ, ರಾಗಿ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಮೆತ್ತಗಿರುತ್ತೆ, ಬಾಯಲ್ಲಿ ಒಂಥರ ಮೃದು ಬಂದಿರುತ್ತೆ ಈ ಸೊಪ್ಪು. ಇದನ್ನು ತೊಗರಿಬೇಳೆ ಜೊತೆಗೂ ಸೇರಿಸಿ ಪಲ್ಯ ಮಾಡ್ತಾರೆ. ನಾನು ಯಾವಾಗಲೂ ಇದೇ ರೀತಿ ಮಾಡ್ತೀನಿ. ನೀವು ಇದೇ ರೀತಿ ಇದನ್ನು ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಲ್ಲ ಎಲ್ಲರೂ, ಕಾಯ್ತಾ ಇರ್ತೀನಿ ನಾನು. ಅಷ್ಟಿದ್ದ ಪಲ್ಯ ಇಷ್ಟ ಆಯಿತು ನೋಡಿ. ಇವತ್ತು ನಾನು ಸ್ವಲ್ಪ ಜೋಳದ ರೊಟ್ಟಿ ಮಾಡಿದ್ದೆ. ಈ ಪಲ್ಯ ಮತ್ತು ಟೊಮೊಟೊ ಹಣ್ಣಿನ ಚಟ್ನಿ ಜೊತೆಗೆ ದೊಣ್ಣೆ ಮೆಣಸಿನ್ಕಾಯಿದ್ದು ಅದರದ್ದೊಂದು ಹೆಚ್ಚಿಬಿಟ್ಟು ಎಣ್ಣೆಗಾಯಿ ರೀತಿ ಸ್ವಲ್ಪ ಎಲ್ಲ ದಿನಸುಗಳು ಹಾಕಿ ಅದನ್ನು ಮಾಡಿದ್ದೆ ಇವತ್ತು. ಇಷ್ಟಿತ್ತು ಇವತ್ತು ನನ್ನ ದಿನಚರಿ. ಈ ಸೊಪ್ಪಿನ ಪಲ್ಯನ ದಯವಿಟ್ಟು ಎಲ್ಲರೂ ಮಾಡ್ಕೊಂಡು ತಿನ್ನಿ, ಆರೋಗ್ಯ ಎಲ್ಲರೂ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಆ ಸೀಸನಿಗೆ ಸಿಗುವಂಥ ತರಕಾರಿ ಸೊಪ್ಪು ಎಲ್ಲರೂ ಊಟ ಮಾಡಿ ಅಂತ ಕೇಳ್ಕೊಳ್ತಾ, ನನ್ನ ಚಾನಲ್ ನೋಡಿ ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ದಯವಿಟ್ಟು ದಯವಿಟ್ಟು ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನೋಡಿ ಹೇಗೆ ಬಂದಿದೆ ಅಂತ, ಭಾಳ ಚೆನ್ನಾಗಾಗಿತ್ತು, ರುಚಿ ಕೂಡ ಆಗಿತ್ತು. ನನಗೆ ಈ ರೀತಿ ಸೊಪ್ಪಿನ ಪಲ್ಯಗಳೆಲ್ಲ ತುಂಬ ಇಷ್ಟ ಆಗುತ್ತೆ. Thank you.